ಕೋಲಾರ ಜಿಲ್ಲೆಯ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರವಿಂದು ಟೊಯೋಟಾ ಕಂಪನಿ ವಿಶೇಷ ಕೊಡುಗೆ. ಇದೇ ತಿಂಗಳ ಹದಿನೇಳು ಮತ್ತು ಹದಿನೆಂಟರಂದು ರವಿಂದು ಟೊಯೋಟಾ ಕಂಪನಿ ವಿಶೇಷ ಕೊಡುಗೆಯೊಂದಿಗೆ ನಿಮ್ಮ ನೆಚ್ಚಿನ ಕಾರನ್ನ ಖರೀದಿಸಿ. ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ, ಹಂಚಾಳ gate field, marshal KM Cariappa ಪ್ರಾಥಮಿಕ ಶಾಲಾ ಆವರಣದ ಮುಂಭಾಗ. ಎರಡು ದಿನಗಳ ವಿಶೇಷ ಕೊಡುಗೆ ಮೇಳದಲ್ಲಿ ಭಾಗವಹಿಸಿ ನಿಮ್ಮ ನೆಚ್ಚಿನ ವಾಹನವನ್ನ ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ six three double six eight four two eight five seven. ಒಮ್ಮೆ ಭೇಟಿ ಕೊಡಿ.
ಇರೋಣ, ಇರ್ರಿ. ಹಾಂ, ಹೇಳಿ ಸರ್.
ಹುಣಸನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ, ಹುಣಸನಹಳ್ಳಿ, ಬಂಗಾರಪೇಟೆ ತಾಲೂಕು. ಇದರ ಆಡಳಿತ ಮಂಡಳಿ ಚುನಾವಣೆಯನ್ನು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿತ್ತು. ಈಗಾಗಲೇ ಹನ್ನೊಂದು ಕ್ಷೇತ್ರಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಒಂದು ಕ್ಷೇತ್ರಕ್ಕೆ ಮಾತ್ರ ಇವತ್ತು ಚುನಾವಣೆ ನಡೆದಿದೆ. ಮೊದಲಿಗೆ ಅವಿರೋಧವಾಗಿ ಆಯ್ಕೆಯಾಗಿರೋ ಅವ್ರನ್ನ ಪ್ರಕಟಣೆ ಮಾಡ್ತಾ ಇದ್ದೀನಿ. ಎಂ ಗೋವಿಂದಪ್ಪ ಮುನಿವೆಂಕಟಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಸಂಪಂಗಿರೆಡ್ಡಿ ಮುನಿ ವೆಂಕಟರೆಡ್ಡಿ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾರಾಯಣಪ್ಪ ಮುನಿಯಪ್ಪ ಹಿರೇಕರಪನಹಳ್ಳಿ ಇವರು ಸಾಮಾನ್ಯ ಕ್ಷೇತ್ರದಿಂದ ಅ- ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿ ಮುನಿಸ್ವಾಮಿ ವೆಂಕಟಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾರಾಯಣ ಸ್ವಾಮಿ ಮುನಿಯಪ್ಪ ಇವರು ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾದೇಶ್ ಗೌಡ ಸಿ ಚೌಡಪ್ಪ ಬಿ ಇವರು ಹಿಂದುಳಿದ ವರ್ಗ ಬಿ ಇಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಚ್ ಆರ್ ಶ್ರೀನಿವಾಸ ರಾಮಪ್ಪ ಇವರು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಲಕ್ಷ್ಮಮ್ಮ ಕುಪ್ಪಸ್ವಾಮಿ ಇವರು ಪರಿಶಿಷ್ಟ ಪಂಗಡ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುನಿಯಮ್ಮ ಮುನಿ ವೆಂಕಟಪ್ಪ ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವೀಣಾ ಸಿ ಎಸ್ ಸುರೇಶ್ ಬಾಬು ಕೆ ಇವರು ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಂಕರಪ್ಪ ಜುಂಜಪ್ಪ ಇವರು ಠೇವಣಿದಾರ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ಒಂದು ಸ್ಥಾನಕ್ಕೆ ಮಾತ್ರ ಚುನಾವಣಾ ಮೂಲಕ ಆಯ್ಕೆ ಮಾಡಬೇಕಾಗಿತ್ತು. ಚುನಾವಣೆಯಲ್ಲಿ ಎರಡು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಅದರಲ್ಲಿ ಮೊದಲಿಗೆ ಕೆಂಪಣ್ಣ ಬಿನ್ ಮುರಿಯಪ್ಪ ಅವರು ಕಣದಲ್ಲಿದ್ದರು. ಸಂತೋಷ್ ಕುಮಾರ್ ಎಂ ಆರ್ ಬಿನ್ ಮುನಿವೆಂಕಟಪ್ಪ ಇವರಿಬ್ಬರು ಕಣದಲ್ಲಿದ್ದರು. ಇವತ್ತು ಮತದಾನ ನಡೆಯಿತು. ಮತದಾನದಲ್ಲಿ ಇದ್ದಂಥ ಮತದಾರರು ಕೇವಲ ಏಳು ಜನ ಮಾತ್ರ. ಅದರಲ್ಲಿ ಪಡೆದಿರುವ ಮತಗಳು ಕೆಂಪಣ್ಣ ಬಿನ್ ಮರಿಯಪ್ಪ ಐದು ಮತಗಳನ್ನು ಪಡೆದಿದ್ದಾರೆ. ಸಂತೋಷ್ ಕುಮಾರ್ ಎಂ ಆರ್ ಬಿನ್ ಮುನಿವೆಂಕಟಪ್ಪ ರವರು ಎರಡು ಮತಗಳನ್ನು ಪಡೆದಿದ್ದಾರೆ. ಅಧಿಕ ಮತ ಪಡೆದಿರುವ ಕೆಂಪಣ್ಣ ಬಿನ್ ಮರಿಯಪ್ಪ ಇವರು ಸಾಲಗಾರಲ್ಲದ ಕ್ಷೇತ್ರದಿಂದ ಚುನಾಯಿತರಾಗಿದ್ದಾರೆ ಎಂದು ಗೋ- ಚುನಾವಣಾಧಿಕಾರಿಗಳು ನಾನು ಈ ಮೂಲಕ ಘೋಷಿಸುತ್ತೇನೆ.
ಈ ದಿನ ಚುನಾವಣೆಯಲ್ಲಿ ನಮ್ಮೆಲ್ಲ ಗ್ರಾಮಸ್ಥ ಹಿರಿಯ ಮುಖಂಡರು ನಾಯಕತ್ವವನ್ನು ವಹಿಸಿ ಅತಿ ಗಂಭೀರವಾಗಿ ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಗ್ರಾಮಸ್ಥರ ಹಿರಿಯ ಮುಖಂಡರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಏನು ಈ ಚುನಾವಣೆ ಹನ್ನೆರಡು ಅಭ್ಯರ್ಥಿಗಳಿಗೆ ಚುನಾವಣೆ ಇದ್ದು ಹನ್ನೊಂದು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಂದೇ ಒಂದು ಸಾಲಗಾರ ಅಲ್ಲದ ಕ್ಷೇತ್ರದ ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಅಭ್ಯರ್ಥಿ ಪರವಾಗಿ ಐದು ಮತಗಳಿಂದ ನಮ್ಮ ವಿರುದ್ಧ ಅಭ್ಯರ್ಥಿಗೆ ಎರಡು ಮತ ನೀಡಿದ್ದಾರೆ. ಅವರ ಮತದಾರ ಬಂಧುಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ನಾವು ಏನು ಈ ವಿ ಎಸ್ ಎಸ್ ಎನ್ ಹುಟ್ಟಿದಾಗಲಿಂದಲೂ ನಮ್ಮ ಈ ವಿ ಎಸ್ ಎಸ್ಸಿನ ತಳಪಾಯಕರಾದಂಥ ನಮ್ಮ ಗ್ರಾಮದ ಮುಖಂಡರು ಕೆ ಮುನಿಯಪ್ಪನವರ ಹೆಸರು ಇಲ್ಲಿ ಉಳಿಸ್ಕೊಂತ ಅವರು ಮಾರ್ಗದರ್ಶನದಲ್ಲಿ ಹಿರಿಯರು ನಮ್ಮ ಸೀನಣ್ಣ ಆಗಿರ್ಬೋದು, ಗೋಪಾಲಣ್ಣ ಆಗಿರ್ಬೋದು, ಮುನ್ಸಾಮಣ್ಣ ಆಗಿರ್ಬೋದು, ಚೌಡಣ್ಣವರಾಗಿರ್ಬೋದು, ಈಗಾಗಲೇ ನಮ್ಮ ಎಲ್ಲರ ಮುಖಂಡರು ದಿವಂಗತ ಎಂ ಚಂದ್ರಣ್ಣವರು ಕೂಡ ಇಲ್ಲಿ ಮೂರು ಬಾರಿ ಆಗಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸಿದ್ದೀವಿ. ನಾವು ಎಲ್ಲರೂ ಸಹ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಚುನಾಯಿತರಾಗಿದ್ದೀರಿ ಅಂತ ನಾನು ಭಾವಿಸ್ತಾ, ಅವರ ಹೆಸರನ್ನು ಏನು ಅವರು ಈ ಒಂದು ತಳಪಾಯವನ್ನು ಹಾಕ್ಕೊಂಡು ಹಾಕ್ಕೊಟ್ಟಿದ್ದಾರೆ.
ಬರಬಾರ್ದಲ್ಲ ಇಲ್ಲಿಗೆ. ಹಾಂ, ಬಾ
ಇಲ್ಲಿ ಹುಣಸನಹಳ್ಳಿ ಸುಮಾರು ವಿ ಎಸ್ ಎಸ್ ಜಾಗ ಸುಮಾರು ಒಂದು ಕೋಟಿ ರೂಪಾಯಿ ಅಷ್ಟು ಜಾಗವನ್ನು ಖರೀದಿ ಅಂದೇ ಒಂದು ಸುಮಾರು ಒಂದು ಮೂವತ್ತು ಸಾವಿರಗಳ ರೂಪಾಯಿ ಕೊಟ್ಟು ನಮ್ಮ ಹಿರಿಯ ಮುಖಂಡರು ಕೆ ಮುನಿಯಪ್ಪನವರು ಪ ತೆಗೆದಿಟ್ಟರು.
ಬಾ ಇಲ್ಲಿಗೆ ಸೊಸೈಟಿ.
ಅದರಲ್ಲಿ ನಾವು ದೊಡ್ಡದಾಗಿ ಒಂದು ಅವರ ಹೆಸರು ಉಳಿಯೋ ರೀತಿ ನಾವೊಂದು ನಮ್ಮ ವಿ ಎಸ್ ಎಸ್ಸಿನ ಬಿಲ್ಡಿಂಗನ್ನು ದೊಡ್ಡದಾಗಿ ಒಂದು ತೊಂಬತ್ತಕ್ಕೆ ಅರವತ್ತು ಅನ್ನ ಡಬಲ್ ಫ್ಲೋರ್ ಕಟ್ತಾ ಇದ್ದೀವಿ. ಅದು ಮುಂದೆ ನಮ್ಮ ಹಿರಿಯರು ಯಾರು ಹೇಳ್ತಾರೋ ಅವ್ರ ಅಧ್ಯಕ್ಷರಾಗ್ತಾರ, ಅವ್ರ ಸಮ್ಮುಖದಲ್ಲಿ ನಾವು ಅದನ್ನು ಉದ್ಘಾಟನೆ ಬರೋ ಒಂದು ವರ್ಷದಲ್ಲೇ ನಾವು ಉದ್ಘಾಟನೆ ಮಾಡ್ತೀವಿ.
ಇನ್ನು ಸ್ವಲ್ಪ ಈಗ ಲೆಫ್ಟ್ ಎತ್ಕ, ರೈಟ್ ಎತ್ಕ, ನಾನು ರೈಟ್ ಎತ್ಕ,
ಮತ್ತು ಗ್ರಾಮವನ್ನು ವಿ ಎಸ್ ಎಸ್ ಅನ್ನು ಇನ್ನೂ ಮಹಿಳಾ ಸಂಘಗಳಿಗೆ ಈಗ ಡಿ ಸಿ ಸಿ ಬ್ಯಾಂಕು ಇಲ್ದಿರೋ ಕಾರಣದಿಂದ ಡಿ ಸಿ ಸಿ ಬ್ಯಾಂಕಲ್ಲಿ ಆಯ್ಕೆ ಆದ ತಕ್ಷಣ ನಾವು ಎಲ್ಲ ಬಡ ಮಹಿಳಾ ಸಂಘಟನೆಗಳು ನಾವು ಜೀರೋ ಪರ್ಸೆಂಟಲ್ಲಿ ನಾವು ಲೋನ್ಗಳನ್ನು ಕೊಡ್ ಕೊಡ್ತೀವಿ.
ಹಂಗೆ ರೈಟ್.
ನಮ್ಮ ರೈತರಿಗೆ ಸಹ ಜೀರೋರಿಂದ ಲೋನ್ಗಳನ್ನು ನಾವು ಕೊಟ್ಟು ಎಲ್ಲರಿಗೂ ಸಹ ನಾವು ಸರ್ವಾಂಗೀಣ ರೈತರಿಗೆ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.